ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗತ್ತಾ ಬಲಕ್ ಕೊಡೋ, ಇಲ್ಲ ದೋಷ ಆಯ್ತಾ ಎಡ್ಕೊಡ್ತಾಯಿ.
ರಾಜು ಮತ್ತೆ ಪ್ರೇಮ ಒಬ್ರಿಗೊಬ್ರು ಇಷ್ಟ ಪಡ್ತಾ ಇದೀವಿ. ರಾಜು ಮತ್ತೆ ಪ್ರೇಮ ಒಬ್ರಿಗೊಬ್ರು ಇಷ್ಟ ಪಡ್ತಾ ಇದೀವಿ, ಮದುವೆ ಆಗುತ್ತೆ.
ರಾಜು ಮತ್ತು ಪ್ರೇಮ ಒಬ್ರಿಗೊಬ್ರು ಇಷ್ಟ ಪಡ್ತಾವ್ರೆ, ಮದುವೆ ಆಗತ್ತಾ ಬಲಕ್ ಕೊಡಿಲ್ಲ ಎಡ್ಕೊಡಮ್ಮ.
ನಮ್ಮ ನಮಸ್ತೆ ಲಿಂಗಣ್ಣವ್ರ ಮನೆ ಸೇಲ್ ಆಗ್ಬೇಕು, ವ್ಯಾಪಾರ.
ಅಮ್ಮ ಲಿಂಗಣ್ಣವ್ರ ಮನೆ ಮನೆ ಸೇಲ್ ಆಗ್ಬೇಕು, ಆಗತ್ತಾ ಬಲಕ್ ಕೊಡೋ, ಇಲ್ಲ ನಿಧಾನ ಆಗತ್ತಾ ಎಡ್ಕೊಡ್ತಾಯಿ.
ಪೇಂಟ್ ಆಗ್ಬೇಕು, ಪೇಂಟ್ ಆಗ್ಬೇಕು.
ಏನಿದ್ರು ಏನ್ರದು ಏನ್ ಹೆಸರು?
ಕಂಪ್ನಿ ರಾಜೇಶ್.
ರಾಜೇಶ್ ಅವ್ರದ್ದು ಕಂಪನಿ ಅಪಾಯಿಂಟ್ಮೆಂಟ್ ಆಗ್ಬೇಕು, ಆಗತ್ತಾ ಬಲಕ್ ಕೊಡಿಲ್ಲ ಎಡ್ಕೊಡಮ್ಮ. ಆಯ್ತು ನೋಡಪ್ಪ.
ನಮಗೆ ಎರಡು ಹೆಣ್ಮಕ್ಳು ಇದು, ಒಂದು ಗಂಡು ಮಗು ಬೇಕು. ನನ್ನ ಹೆಸರು ರಮೇಶ್ ಅಂತ.
ಏನ್ ಹೆಸರು? ಅಮ್ಮ ರಮೇಶ್ ಅವ್ರಿಗೆ ಗಂಡು ಸಂತಾನಕ್ಕೋಸ್ಕರ ಬಂದವ್ರೆ, ಗಂಡು ಸಂತಾನ ಆಗತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ.
Praveen Kumar, I T company software job ಬೇಗ ಆಗುತ್ತೆ.
Praveen Kumar I T company soft software job ಬೇಗ ಆಗತ್ತಾ ಬಲಕ್ ಕೊಡು, ಇಲ್ಲ ನಿಧಾನ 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 ಆಗತ್ತಾ ಎಡ್ಕೊಡಮ್ಮ.
ಕ್ಲೋಸಾ? ಚಂದನ, ನವ್ಯ,
ರಮ್ಯಾ. ರಮ್ಯ ರಮ್ಯಾ.
ಏನಮ್ಮ?
ವೇದ ಅನ್ನೋ ಹುಡುಗಿಗೆ M B B S seat ಸಿಗುತ್ತಾ ಈ ವರ್ಷ?
ಅಮ್ಮ, ವೇದ ಅನ್ನೋ ಹುಡುಗಿಗೆ M B B S seat ಸಿಗುತ್ತಾ ಈ ವರ್ಷದಲ್ಲಿ? ಬಲಕ್ ಕೊಡ ಇಲ್ಲ ಎಡಕ್ ಕೊಡಮ್ಮ. ಅಮ್ಮ, ಚಂದನ್ ರಮ್ಯಾ ಒಬ್ರಿಗೊಬ್ರು ಇಷ್ಟಪಟ್ಟವ್ರೆ, ಮದುವೆ ಆಗತ್ತಾ? ಬಲಕ್ ಕೊಡ ಇಲ್ಲ ಎಡಕ್ ಕೊಡಮ್ಮ. చిన్న స్టాప్ లేకొచ్చి పెట్టండి. పెట్టండి. బాడిపిద్రా.